ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಭಾಷಣ ಖಂಡಿಕೆ ಮೂರು ಬಾರ್ ಒಂದರಲ್ಲಿ ಮೂರು ಬಾರ್ ಏಳರಲ್ಲಿ jnana ssetu ಕಾರ್ಯಕ್ರಮವನ್ನು ಖಾನ್ ಅಕಾಡೆಮಿ ಸಹಯೋಗದಲ್ಲಿ ಅನುಷ್ಠಾನಗೊಳಿಸಲಿಕ್ಕೆ ಅನುಮೋದನೆ ನೀಡೋದ್ರ ಬಗ್ಗೆ ಕರ್ನಾಟಕ ಸರ್ಕಾರದ ನಡವಳಿಗಳು ಆಗಿದೆ. ಅದೇನು ಅಂತ ನೋಡ್ಕೊಂಬರೋಣ. ಅಂತ ಪ್ರೋಗ್ರಾಮ್ ಏನಂದರೆ jnana ssetu ಅಂತ ಈ ಪ್ರೋಗ್ರಾಮು ಪ್ರೋಗ್ರಾಮ್ ಏನು ಮಾಡಬೇಕು ಅಂತ ಇದೆ, ಇದರ ಉದ್ದೇಶ ಏನು ಅಂತ ನಾವು ನೋಡೋದಾದರೆ, ಖಾನ್ ಅಕಾಡೆಮಿ ಇಂಡಿಯಾ ಒಂದು ಲಾಭರಹಿತ ಸಂಸ್ಥೆ. ಕಲಿಕೆಯಲ್ಲಿ ಆಸಕ್ತಿ ಉಳ್ಳವರಿಗೆ ವಿಶ್ವದರ್ಜೆಯ ಶಿಕ್ಷಣವನ್ನು ಒದಗಿಸುವ ಧ್ಯೇಯವನ್ನು ಹೊಂದಿದೆ ಹಾಗೂ ಕಲಿಯುವವರಿಗೆಲ್ಲರಿಗೂ ಕೂಡ ಇದು ಉಚಿತವಾಗಿದೆ. ಭಾರತೀಯ ಶಿಕ್ಷಣಕ್ಕೆ ಅನುಗುಣವಾಗಿ ಎನ್ ಸಿ ಆರ್ ಟಿ ಪಠ್ಯಕ್ರಮ ಆಧಾರಿತ ಒಂದರಿಂದ ಹತ್ತನೇ ತರಗತಿ ಹಾಗೂ ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ಸೇರಿದಂತೆ ಆಯ್ದ ವಿಷಯಗಳು ಸಂಪೂರ್ಣ ಉಚಿತವಾಗಿ ಲಭ್ಯವಿದ್ದಾವೆ. ಈ ವಿಷಯವನ್ನು ಈಗಾಗಲೇ ಎನ್ ಸಿ ಆರ್ ಟಿ ಪಠ್ಯಕ್ರಮದ ಮೂಲಕ ವಿದ್ಯಾರ್ಥಿಗಳಿಗೆ ತರಗತಿಯಲ್ಲಿ ಬೋಧನೆ ಮಾಡಲಾಗ್ತಿದೆ. ಕರೆಕ್ಟ್. ಖಾನ್ ಅಕಾಡೆಮಿ ಇಂಡಿಯಾ ಉಚಿತ ಸಂಪನ್ಮೂಲಗಳೊಂದಿಗೆ ವಿದ್ಯಾರ್ಥಿಗಳ ಕಲಿಕೆಯನ್ನು ಬೆಂಬಲಿಸಿ ಆನ್ಲೈನ್ ಕಲಿಕೆಯನ್ನು ಸಂತಸದಾಯಕ ಮತ್ತು ಪರಿಣಾಮಕಾರಿಯಾಗಿ ತ್ವರಿತ ಪ್ರಾರಂಭಿಕ ಮಾರ್ಗದರ್ಶಿಗಳು, ವೆಬಿನಾರ್ ಮತ್ತು ಕಲಿಕಾ ಯೋಜನೆಗಳಿಗೆ ಪ್ರವೇಶವನ್ನು ಒದಗಿಸುತ್ತದೆ. ಎಲ್ಲ ವಿದ್ಯಾರ್ಥಿಗಳಿಗೆ ತರಗತಿಯ ಹೊರಗಡೆಯೂ ಸಹ ಕಲಿಕೆಯ ಪುನರ್ಬಲನ ಹಾಗೂ ಶಿಕ್ಷಕರಿಗೆ ಖಾನ್ ಅಕಾಡೆಮಿಯ ಇಂಡಿಯಾ ಜಾಲತಾಣದ ಮೂಲಕ ಲಾಗಿನ್ ಆಗಲು, ಮೊಬೈಲ್ ಆ್ಯಪ್ ಮೂಲಕ ಲಾಗಿನ್ ಆಗಲು ಸಂಪೂರ್ಣ ಉಚಿತವಾಗಿದೆ. ಎಂಟು ಒಂಬತ್ತು ಹತ್ತನೇ ತರಗತಿಯ ಹಾಗೂ ಪ್ರಥಮ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಅವರ ಕಲಿಕಾ ಸಾಧನೆಗಳನ್ನು ಹೆಚ್ಚಿಸಲಿಕ್ಕೆ ಆರು ಏಳು ಎಂಟು ಒಂಬತ್ತು ಹತ್ತನೇ ತರಗತಿ ಮತ್ತು ಪ್ರಥಮ ದ್ವಿತೀಯ ಪಿ ಯು ಸಿ ತರಗತಿಗಳಲ್ಲಿ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರು ಉಪನ್ಯಾಸಕರಿಗೆ ಖಾನ್ ಮಿಗೋ ಅಂದರೆ ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಬಳಕೆ ಮಾಡಿಕೊಂಡು ಸಂಪೂರ್ಣ ಉಚಿತವಾಗಿ ನೀಡ್ತಾರೆ. ಪ್ರತಿ ಶನಿವಾರದಂದು ಒಂದು ಬೋಧನಾ ಅವಧಿಯನ್ನು ಖಾನ್ ಅಕಾಡೆಮಿ ಇಂಡಿಯಾದ ಮೂಲಕ ಸೈನ್ಸು, ಟೆಕ್ನಾಲಜಿ, ಎಂಜಿನಿಯರಿಂಗು, ಆರ್ಟ್ಸು ಮತ್ತು maths, S T E A M, science, technology, engineering, arts ಮತ್ತು ಮ್ಯಾಥ್ಸು ವಿಷಯಗಳ ಪುನರ್ಬಲನಕ್ಕಾಗಿ ನಿಗದಿಪಡಿಸಬಹುದಾಗಿರುತ್ತದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಶನಿವಾರ ಮಾತ್ರ, ಪ್ರತಿ ಶನಿವಾರದಂದು ಓದ್ ಒಂದು ಬೋಧನಾ ಅವಧಿಯನ್ನು ಖಾನ್ ಅಕಾಡೆಮಿ ಅವರು ಏನು ಇದಕ್ಕೆ ಇದು ಮಾಡ್ತಾರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿಕೊಂಡು ಏನೇನು ಮಾಡ್ತಾರೆ ಅನ್ನೋದಕ್ಕೆ ಕೊಡಬಹುದು ಅನ್ನೋದನ್ನು ಹೇಳಿದ್ದಾರೆ. ಮೇಲೆ ಓದಲಾದ ಕ್ರಮಾಂಕ ಒಂದರಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಭಾಷಣದಲ್ಲಿ jnana ssetu ಕಾರ್ಯಕ್ರಮಕ್ಕಾಗಿ ಶಾಲಾ ಶಿಕ್ಷಣ ಮತ್ತು ಇಲಾಖೆ ಸಾಕ್ಷರತಾ ಇಲಾಖೆ ಸಂಬಂಧಿಸಿದಂತೆ ಈ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸೋದ್ರ ಬಗ್ಗೆ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಮೇಲೆ ಓದಲಾದ ಕ್ರಮಾಂಕ ಎರಡರ ರಾಜ್ಯ ಯೋಜನಾ ನಿರ್ದೇಶಕರು ಸಮಗ್ರ ಶಿಕ್ಷಣ ಕರ್ನಾಟಕ ಇವರ ಪ್ರಸ್ತಾವನೆಯಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅಂದರೆ ಇದೇ ವರ್ಷ ಸರ್ಕಾರಿ ಶಾಲೆಗಳಲ್ಲಿ ವಿಜ್ಞಾನ ಮತ್ತು ಗಣಿತ ವಿಷಯಗಳ ಬೋಧನಾ ವಿಧಾನದಲ್ಲಿ ನಾವೀನ್ಯತೆ ಅಳವಡಿಸಿಕೊಳ್ಳುವ ಉದ್ದೇಶದೊಂದಿಗೆ ಖಾನ್ ಅಕಾಡೆಮಿಯಲ್ಲಿ ಲಭ್ಯವಿರುವ ಡಿಜಿಟಲ್ ಸಂಪನ್ಮೂಲಗಳನ್ನು ಮತ್ತು ಅಭ್ಯಾಸಗಳನ್ನು ಬಳಸಿಕೊಂಡು ಪರಿಣಾಮಕಾರಿ ಕಲಿಕೆಯನ್ನು ಹೊಂದುವ ಸಲುವಾಗಿ ರಾಜ್ಯದ ಶಾಲಾ ಶಿಕ್ಷಣ ಇಲಾಖೆಯ ವ್ಯಾಪ್ತಿಗೆ ಒಳಪಡುವ ಸರ್ಕಾರಿ ಶಾಲೆಗಳಲ್ಲಿ ಆರರಿಂದ ಹತ್ತನೇ ತರಗತಿವರೆಗೆ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಡಿಜಿಟಲ್ ಕಲಿಕೆಗಾಗಿ ಅಲ್ಲದೆ ಸದರಿ ವಿಷಯವನ್ನು ಸಂಪೂರ್ಣವಾಗಿ ಅಧ್ಯಯಿಸ ಅಧ್ಯಯಿಸಿಸಲು, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾಲ್ಗೊಳ್ಳಲು, ಉತ್ತಮ ದರ್ಜೆಯನ್ನು ಪಡೆಯಲು Khan Academy K A I ಇವರ ಆನ್ಲೈನ್ ಕಲಿಕಾ ವ್ಯವಸ್ಥೆ ಸಂಪೂರ್ಣ ಅನುಕೂಲವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಖಾನ್ ಅಕಾಡೆಮಿ ಇಂಡಿಯಾದವರ ಸಹಯೋಗದೊಂದಿಗೆ jnana ssetu ಕಾರ್ಯಕ್ರಮವನ್ನು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ಅನುಷ್ಠಾನಗೊಳಿಸಲು ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಆಯಿತು, ಕಾರ್ಯಕ್ರಮದ ಉದ್ದೇಶಗಳೇನು? ಆರರಿಂದ ಹನ್ನೆರಡನೇ ತರಗತಿವರೆಗಿನ ಡಿಜಿಟಲ್ ಸಂಪನ್ಮೂಲಗಳನ್ನು ಮತ್ತು ಅಭ್ಯಾಸಗಳನ್ನು ಶಾಲಾ ಶಿಕ್ಷಣ ಇಲಾಖೆ ಶಾಲಾ ಕಾಲೇಜುಗಳಲ್ಲಿ ಕಲಿಕಾ ಬೋಧನಾ ಚಟುವಟಿಕೆಗಳೊಂದಿಗೆ ಖಾನ್ ಅಕಾಡೆಮಿಯಲ್ಲಿ ಲಭ್ಯವಿರತಕ್ಕಂಥವನ್ನು ಬಳಸಿಕೊಂಡು ಅದನ್ನು ಸಮ್ಮಿತಗೊಳಿಸಬೇಕು. ಮೊದಲನೇದು. ಎಂಟು ಒಂಬತ್ತು ಹತ್ತನೇ ತರಗತಿ ಹಾಗೂ ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಅವರ ಕಲಿಕಾ ಸಾಧನಗಳನ್ನು ಹೆಚ್ಚಿಸಲು ಆರರಿಂದ ಹತ್ತನೇ ತರಗತಿಯ ಪ್ರಥಮ ದ್ವಿತೀಯ ಪಿ ಯು ಸಿ ತರಗತಿಯಲ್ಲಿ ಬೋಧಿಸುವ ಶಿಕ್ಷಕರು ಮತ್ತು ಉಪನ್ಯಾಸಕರಿಗೆ ಅವರ ತರಗತಿ ಬೋಧನೆಯಲ್ಲಿ ಪಾಠ ಯೋಜನೆ, ಪ್ರಶ್ನೆ ಪತ್ರಿಕೆ ಮತ್ತು ರಸಪ್ರಶ್ನೆಗಳನ್ನು ಸಿದ್ಧಪಡಿಸಿ ಪರಿಣಾಮಕಾರಿ ತರಗತಿ ಪ್ರಕ್ರಿಯೆ ನಡೆಸಲು ಅನುವಾಗುವಂತೆ ಖಾನ್ ಮಿಗೋ ಎ ಐ ಒಳಗೊಂಡಂತೆ ಪೂರಕ ಬೋಧನಾ ಉಪಕರಣಗಳನ್ನು, ಟೀಚಿಂಗ್ ಟೂಲ್ಸನ್ನು ನೀಡೋದು ಅದರ ಉದ್ದೇಶ. ಸ್ವವೇಗದೊಂದಿಗೆ ವೈಯಕ್ತಿಕವಾಗಿ ಕಲಿಯಲು ಅನುಕೂಲವಾಗುವಂತೆ ಸಂಪನ್ಮೂಲಗಳನ್ನು ವಿದ್ಯಾರ್ಥಿಗಳಿಗೆ ನೀಡಬೇಕು. C E T, J double E, N NEET, C L A T, C U E T and C A ಪ್ರವೇಶ ಪರೀಕ್ಷೆಗಳಿಗೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸೋದು. ಓಕೆ, ಡಿಜಿಟಲ್ ಕಲಿಕಾ ಅಭ್ಯಾಸಗಳನ್ನು ಮತ್ತು ಶೈಕ್ಷಣಿಕ ಅವಕಾಶಗಳನ್ನು ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಅದರಲ್ಲೂ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ನೀಡಬೇಕು ಅನ್ನೋಂಥದ್ದನ್ನು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಯೋಜನೆಯ ವ್ಯಾಪ್ತಿ. ಓಕೆ, ಪಠ್ಯಕ್ರಮ ಆಧಾರಿತ ಪೂರಕ ಅಧ್ಯಯನ. ಇದೇನೋ ಮತ್ತೆ ಹೊಸದು ಬಂತು ಅಂತ ತಲೆ ಕೆಡಿಸ್ಕೊಳ್ಳುವಂಥದ್ದು ಇಲ್ಲ. ಪಠ್ಯಕ್ರಮಕ್ಕೆ ಆಧಾರಿತವಾಗಿ ನಿಮಗೆ ಸಪೋರ್ಟ್ ಮಾಡಲಿಕ್ಕೆ ಇದನ್ನು ಗಣಿತ ಮತ್ತು ವಿಜ್ಞಾನ ಏನು ಮಾಡಿದ್ದಾರೆ, ಎನ್ ಸಿ ಆರ್ ಟಿ ಪಠ್ಯಕ್ರಮಕ್ಕೆ ಹೊಂದಿಕೆ ಆಗುವಂತೆ ಅಕಾಡೆಮಿಯನವರು ವಿಡಿಯೋಗಳನ್ನು ಮತ್ತು ಅಭ್ಯಾಸಗಳನ್ನು ಬಳಸ್ಕೊಳ್ಬೋದು. ಇಂಗ್ಲೀಷ್ ಮತ್ತು ಇತರ ವಿಷಯಗಳನ್ನು ರೀಡಿಂಗ್ ಕಾಂಪ್ರಹೆನ್ಷನ್ ಮತ್ತು ಬುನಾದಿ ಸಾಕ್ಷರತಾ ಸಾಮರ್ಥ್ಯಗಳನ್ನು ಬಳಸ್ಕೋಬೇಕು. ಶಿಕ್ಷಕರ ಸಬಲೀಕರಣ, ಖಾನ್ ಅಕಾಡೆಮಿಯನ್ನು ಶಿಕ್ಷಕರು ಡಿಜಿಟಲ್ ಬೋಧನಾ ಉಪಕರಣವಾಗಿ ಮತ್ತು ಪಾಠ ಯೋಜನೆ ಸಂಪನ್ಮೂಲಗಳನ್ನು ಬಳಸಿಕೊಳ್ಳಲು ಸಾಮರ್ಥ್ಯ ಅಭಿವೃದ್ಧಿ ತರಬೇತಿಯನ್ನು ನೀಡೋದು. ಪದವಿ ಪೂರ್ವ ಶಿಕ್ಷಣ ಹನ್ನೊಂದು ಮತ್ತು ಹನ್ನೆರಡಕ್ಕೆ ಸೇಮ್ ಸೇಮ್ ಕಂಟೆಂಟ್ನ ನೀವು ಬಳಸ್ಕೋಬೇಕು. ಯಾವುದ್ಯಾವುದಕ್ಕೆ? ಎಲ್ಲ ಸಬ್ಜೆಕ್ಟ್ಗಳಿಗೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಳಸ್ಕೋಬೇಕು. ಇಲ್ಲಿ ಖಾನ್ ಅಕಾಡೆಮಿನ ಏನು ಅವರು ಡಿಜಿಟಲ್ ಕಂಟೆಂಟ್ ಇದೆ ಬಳಸ್ಕೋಬೇಕು ಅಂತ. ಅನುಷ್ಠಾನ ಏನು? ಶಾಲೆಗಳಲ್ಲಿ ಅನುಷ್ಠಾನ ಏನು ಮಾಡಬೇಕು? ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಇಪ್ಪತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತಾರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳ ಆರರಿಂದ ಎಂಟನೇ ತರಗತಿಗೆ ಮಾತ್ರ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೊಂದು ಸರ್ಕಾರಿ ಪ್ರೌಢಶಾಲೆಗಳ ಎಂಟರಿಂದ ಹತ್ತನೇ ತರಗತಿಗಳಿಗೆ ಮಾತ್ರ ಮತ್ತು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಇಪ್ಪತ್ತೊಂಬತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ಪ್ರಥಮ ಮತ್ತು ದ್ವಿತೀಯ ತರಗತಿಗಳಲ್ಲಿ ಅನುಷ್ಠಾನಗೊಳಿಸಲಾಗುವುದು. ಅಂದರೆ ನೀವು ಒನ್ ಟು ಫೋರ್ತು ಇಲ್ಲಿ ಏನು ನೋಟ್ ಮಾಡಿಲ್ಲ, ಏನೋ ಅದನ್ನು ಹೇಳಿಲ್ಲ. ಸಿಕ್ಸ್ ಟು ಟೆಂತ್ ಬಂದಿದೆ ಮತ್ತು ಪಿ ಯು ಸಿವರೆಗೂ ಬಂದಿದೆ. ಸೊ ಇದು ಸ್ಪೆಸಿಫಿಕ್ ಸ್ಪೆಸಿಫಿಕ್ ಆಗಿದೆ. ಸೊ ಇದನ್ನು ನೀವು ಗಮನಿಸ್ಕೋಬೇಕಾಗುತ್ತೆ. ಶಾಲೆಯಲ್ಲಿ ಈಗಾಗಲೇ ಇರ್ತಕ್ಕಂಥ ಸ್ಮಾರ್ಟ್ ಬೋರ್ಡ್ ಅಥವಾ ಎಲ್ ಎಲ್ ಇ ಡಿ ಪ್ರಾಜೆಕ್ಟನ್ನ ಬಳಸ್ಕೋಬೇಕು. ಇಂಟರ್ನೆಟ್ ಸಂಪರ್ಕ ಮತ್ತು ಲ್ಯಾಪ್ಟಾಪು, ಟ್ಯಾಬ್ಲೆಟ್ ಇದ್ದರೆ ಅವನು ಬಳಸ್ಕೋಬೇಕು, ಶಾಲೆಯಲ್ಲಿ ಅನುಷ್ಠಾನ ಮಾಡಬೇಕು ಅಂತ ಹೇಳಿದ್ದಾರೆ. ಶಿಕ್ಷಕರ ತರಬೇತಿ ಕೊಡಬೇಕು ಅಂತ ಹೇಳಿದ್ದಾರೆ, ಅದನ್ನು ಕೊಡ್ತಾರೆ, don't worry. ವಿದ್ಯಾರ್ಥಿಗಳ ಭಾಗವಹಿಸುವಿಕೆ ಹೆಂಗೆ ಮಾಡಬೇಕು ಅಂತ ಅದನ್ನು ಅದನ್ನು ಬರುತ್ತೆ. ಯಾವ ರೀತಿ ವಿದ್ಯಾರ್ಥಿಗಳ ಭಾಗವಹಿಸುವಿಕೆ ಅಂದರೆ, ಶಾಲಾ ಕಾಲೇಜು ವೇಳಾಪಟ್ಟಿಯಲ್ಲಿ ವಾರದಲ್ಲಿ ಒಂದು ಅವಧಿಯನ್ನು ಖಾನ್ ಅಕಾಡೆಮಿ ಅಧ್ಯಯನಕ್ಕಾಗಿ ನಿಗದಿಪಡಿಸಬೇಕು. ಸಮವಸ್ ಸಮವಯಸ್ಕ ಅಧ್ಯಯನ ಅಂದರೆ ಪೀರ್ ಲರ್ನಿಂಗ್ ಅವಧಿಗಳಿಗಾಗಿ ಡಿಜಿಟಲ್ ಅಧ್ಯಯನ ತಂಡವನ್ನು ರೂಪಿಸಬೇಕು. ಉತ್ತಮ ಪ್ರಗತಿಯನ್ನು ಸಾಧಿಸುವ ವಿದ್ಯಾರ್ಥಿಗಳನ್ನು ಗುರುತಿಸಿ ಪ್ರೋತ್ಸಾಹ ನೀಡಬೇಕು. ಮೌಲ್ಯಮಾಪನ ಮತ್ತು ಮೇಲ್ವಿಚಾರಣೆ ಹೆಂಗೆ? ಖಾನ್ ಅಕಾಡೆಮಿ ಡ್ಯಾಶ್ ಬೋರ್ಡ್ಗಳ ಮೂಲಕ ವಿದ್ಯಾರ್ಥಿ ಮತ್ತು ಶಿಕ್ಷಕರ ಬಳಕೆಯ ದತ್ತಾಂಶ, ವಿದ್ಯಾರ್ಥಿಗಳ ಪ್ರಗತಿ ಮತ್ತು ಕಲಿಕೆಯ ಮಟ್ಟಗಳನ್ನು ತರಗತಿಯಿಂದ ರಾಜ್ಯ ಹಂತದವರೆಗೆ ಅನುಸರಣೆ ಮಾಡುವುದು. ಕಾರ್ಯಕ್ರಮದ ಮೌಲ್ಯಮಾಪನಕ್ಕಾಗಿ ಮೂರನೇ ವ್ಯಕ್ತಿ ಸಂಸ್ಥೆಯನ್ನು ನೇಮಿಸುವುದು. ರಾಜ್ಯದ ಪ್ರಾಥಮಿಕ, ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಅಧ್ಯಯನ ಮಾಡತಕ್ಕಂಥ ಸುಮಾರು ಹತ್ತೊಂಬತ್ತು ಲಕ್ಷ ವಿದ್ಯಾರ್ಥಿಗಳಿಗೆ ಪರಿಣಾಮಕಾರಿ ಕಲಿಕೆಯನ್ನು ಸಾಧಿಸಲಿಕ್ಕೆ ಅನುಕೂ ಅನುವಾಗುವಂತೆ jnana ssetu ಕಾರ್ಯಕ್ರಮವನ್ನು ಇನ್ನೂರ ನಲವತ್ತು ಲಕ್ಷಗಳ ಅನುದಾನದಲ್ಲಿ ಶಿಕ್ಷಕರು, ಉಪನ್ಯಾಸಕರ ತರಬೇತಿ ನೀಡಿ ಅನುಷ್ಠಾನಗೊಳಿಸಲಿಕ್ಕೆ ಪ್ರಸ್ತಾಪ ಮಾಡಿದ್ದಾರೆ. ಹೆಚ್ಚು ಕಡಿಮೆ ಸುಮಾರು it's a huge amount. ನೋಡಿ, ಶಿಕ್ಷಕರ ತರಬೇತಿ ಅಂತಿತ್ತು. ಹೆಂಗೆ ವೆಬಿನಾರ್ ಮೂಲಕ ಖಾನ್ ಅಕಾಡೆಮಿ ಇಂಡಿಯಾದಲ್ಲಿ ಡಿಜಿಟಲ್ ಸಂಪನ್ಮೂಲ ಪರಿಣಾಮಕಾರಿಯಾಗಿ ಬೋಧನಾ ಕಲಿಕಾ ಪ್ರಕ್ರಿಯೆ ಬಳಸುವ ಬಗ್ಗೆ ಶಿಕ್ಷಕರಿಗೆ ಮತ್ತು ತರಬೇತಿ ಉಪನ್ಯಾಸಕರಿಗೆ ತರಬೇತಿ ನೀಡಬೇಕು ಅಂತ. ಕಾರ್ಯಕ್ರಮದ ಪರಿಣಾಮಕಾರಿ ಅನುಷ್ಠಾನಕ್ಕಾಗಿ ಪ್ರತಿ ಬ್ಲಾಕ್ನಲ್ಲೂ ಡಿಜಿಟಲ್ ಮೆಂಟರ್ಗಳನ್ನು ಶಿಕ್ಷಕರಿಗೆ ನೆರವು ನೀಡಲಿಕ್ಕೆ ನಿಯೋಜಿಸುವುದು. ಟೀಚರ್ಸ್ಗೆ ಸ್ವಲ್ಪ ಇದು ಹೆಲ್ಪ್ ಆಗುತ್ತೆ ಶಿಕ್ಷಕರಿಗೆ. ಓಕೆ, ಯಾಕಂದರೆ ಇಷ್ಟು ದೊಡ್ಡ ಬಜೆಟ್ ಇಟ್ಟಿದ್ದಾರೆ ಅಂದರೆ definitely it is very helpful, ಟೀಚರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಇದನ್ನು ಆದೇಶ ಮಾಡಿದೆ, ನೋಡೋಣ. ಓಕೆ, ಈ ಮೇಲ್ಕಂಡ ಅಂಶಗಳ ಹಿನ್ನೆಲೆಯಲ್ಲಿ ಪ್ರಸ್ತಾವನೆಯನ್ನು ಸರ್ಕಾರವು ಕೂಲಂಕುಷವಾಗಿ ಪರಿಶೀಲಿಸಿ ಕೆಳಕಂಡಂತೆ ಆದೇಶಿಸಿದೆ. ಸರ್ಕಾರದ ಆದೇಶ ಇಪ್ಪತ್ತೈದು ಆರು ಇಪ್ಪತ್ತೈದಕ್ಕೆ ಬಂದಿದೆ. ಪ್ರಸ್ತಾವನೆಯಲ್ಲಿ ವಿವರಿಸಿರ್ತಕ್ಕಂಥ ಅಂಶಗಳಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ jnana ssetu ಕಾರ್ಯಕ್ರಮದಡಿ ಸರ್ಕಾರಿ ಶಾಲೆಗಳಲ್ಲಿ ಆರರಿಂದ ಹತ್ತನೇ ತರಗತಿ ಓದುತ್ತಿರುವ ಅಂದಾಜು ಹದಿನೈದು ಲಕ್ಷ ವಿದ್ಯಾರ್ಥಿಗಳಿಗೆ ಗಣಿತ, ವಿಜ್ಞಾನ ಭೌತ, ರಸಾಯನ, ಜೀವಶಾಸ್ತ್ರ ಮತ್ತು ಆಂಗ್ಲ ಭಾಷೆ ವಿಷಯಗಳ ಇಷ್ಟು ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಅಂದಾಜು ಇಷ್ಟು ಮೂರು ಲಕ್ಷ ವಿದ್ಯಾರ್ಥಿಗಳಿಗೆ ಈ ಎಲ್ಲ ಸಬ್ಜೆಕ್ಟ್ಗಳು ಅಧ್ಯಯನಕ್ಕಾಗಿ ಖಾನ್ ಅಕಾಡೆಮಿ ಆನ್ಲೈನ್ ಕಲಿಕೆಯ ಸಂಪನ್ಮೂಲಗಳನ್ನು ಉಚಿತವಾಗಿ ಬಳಸಲು ಖಾನ್ ಅಕಾಡೆಮಿ ಸಹಯೋಗದೊಂದಿಗೆ ಅನುಬಂಧದಲ್ಲಿ ಲಗತ್ತಿಸಲಾಗಿರುವ ಇಷ್ಟು ಸರ್ಕಾರಿ ಹಿರಿಯ ಪ್ರಾಥಮಿಕ, ಸರ್ಕಾರಿ ಪ್ರೌಢಶಾಲೆ ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಲಿಕ್ಕೆ ಹಾಗೂ ಕೃತಕ ಬುದ್ಧಿಮತ್ತೆ, the most important, Khanmigo A I ತಂತ್ರಾಂಶವನ್ನು ಉಚಿತವಾಗಿ ಎಂಟು ಒಂಬತ್ತು ಹತ್ತನೇ ತರಗತಿಯ ಹಾಗೂ ಪ್ರಥಮ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ, ಆರರಿಂದ ಹತ್ತನೇ ತರಗತಿಯ ಮತ್ತು ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಯಲ್ಲಿ ಬೋಧಿಸುತ್ತಿರುವ ಶಿಕ್ಷಕರು ಮತ್ತು ಉಪನ್ಯಾಸಕರಿಗೆ ಉಚಿತವಾಗಿ ಬಳಸಲು ತಂತ್ರಾಂಶಗಳ ತರಬೇತಿಗಾಗಿ ಇನ್ನೂರ ಐವತ್ತು ನಲವತ್ತು ಲಕ್ಷಗಳ ಐನೂರ ನಲವತ್ತು ಲಕ್ಷಗಳ ಮೊತ್ತದಲ್ಲಿ ಅನುಷ್ಠಾನಗೊಳಿಸಲು ಸಮಗ್ರ ಶಿಕ್ಷಣ ಕರ್ನಾಟಕದ ವತಿಯಿಂದ ವಾರ್ಷಿಕ ಕ್ರಿಯಾ ಯೋಜನೆ ಮತ್ತು ಆಯವ್ಯಯ A W P twenty five twenty ಸಿಕ್ಸ್ನಲ್ಲಿ state specific innovation secondary component ಅಡಿಯ ಅನುದಾನದಲ್ಲಿ ಈ ಕೆಳಕಂಡ ಷರತ್ತಿಗೊಳಪಟ್ಟು ರಾಜ್ಯ ಯೋಜನಾ ನಿರ್ದೇಶಕರು ಸಮಗ್ರ ಶಿಕ್ಷಣ ಕರ್ನಾಟಕ ಇವರು ರಾಜ್ಯ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಬೆಂಗಳೂರು ಇವರಿಗೆ ನಿರ್ದೇಶಕರು ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಬೆಂಗಳೂರು ಇವರಿಗೆ ಈ ಕೆಳಕಂಡ ಷರತ್ತು ನಿಬಂಧನೆಗೊಳಪಟ್ಟು ಅನುಮತಿಸಿ ಆದೇಶಿಸಿದೆ. ಆರ್ಡರ್ ಕೊಟ್ಟಿದೆ. ಯೋಜನೆಯಲ್ಲಿ ಪಾಲಿಸಬೇಕಾದ ಷರತ್ತು ಮತ್ತು ನಿಬಂಧನೆಗಳು ಅವ್ರು ಮಾಡ್ತಾರೆ. ಯಾರು ಮಾನ್ಯ ಮೇಲಾಧಿಕಾರಿಗಳು ಏನು ಮಾಡಬೇಕು ಅನ್ನೋದನ್ನು they are doing. ಅದ್ರ ಬಗ್ಗೆ ಏನು ನಿಮಗೆ ಮಾಹಿತಿ ಬೇಕಾಗಲ್ಲ. ಖಾನ್ ಇಂಡಿಯಾದ ಅಕಾಡೆಮಿಯವರು ಅವರು ಏನಪ್ಪ ಟೀಚರ್ಸು ಶಾಲೆಯವರು ಏನು ಮಾಡ್ಬೋದು ಅನ್ನೋದನ್ನು ನಾವು ನೋಡೋಣ. ಅದೇ ಮೇಲೆ ನಾನೇನು ಎಕ್ಸ್ಪ್ಲೇನ್ ಮಾಡಿದ್ದೀನಲ್ಲ ಅದನ್ನೇ ಮತ್ತೊಮ್ಮೆ ಏನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಮತ್ತು ಅದೇ ಕಂಟೆಂಟ್ನ ಮತ್ತೆ ರಿಪೀಟ್ ಮಾಡೋದೇನು ಬೇಡ. ಶಾಲಾ ಕಾಲೇಜುಗಳ ವೇಳಾಪಟ್ಟಿಯಲ್ಲಿ ಶನಿವಾರದಂದು ಒಂದು ಅವಧಿಯನ್ನು ಖಾನ್ ಅಕಾಡೆಮಿ ಆನ್ಲೈನ್ ಸಂಪನ್ಮೂಲಗಳನ್ನು ಉಚಿತ ಬಳಕೆ ಅಧ್ಯಯನಕ್ಕಾಗಿ ನಿಗದಿಪಡಿಸುವುದು. ಅಲ್ಲಿ ಮೇಲೆ ಹೇಳಿದ್ದಾರೆ ಏನು ಮಾಡಬೇಕು ಅಂತ, ಅದನ್ನೇ ಸೇಮ್ ಕಂಟೆಂಟ್ ಇದು. ಇದರಲ್ಲಿ ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಸ್ಯಾಟ್ಸ್ನಲ್ಲಿ ಹೊರತುಪಡಿಸಿ ಬೇರೆ ಯಾವುದೇ ತಂತ್ರಾಂಶದಲ್ಲಿ ನಮೂದಿಸುವಂತಿಲ್ಲ. ನೀವು ಆಲ್ರೆಡಿ ಸ್ಯಾಟ್ಸಲ್ಲಿ ಈ ಎಲ್ ಬಿ ಎ ಮಾಡಿದ್ದು, ಎಫ್ ಎ ಒನ್ನು ಅವೆಲ್ಲ ನೀವು ಮಾಡ್ತಾ ಇದ್ದೀರಿ. ಟೀಚರ್ಸು ಇದನ್ನು ನೀವು ಸ್ಯಾಟ್ಸಲ್ಲಿ ಅದಕ್ಕೊಂದು ಸಪ್ರೇಟ್ ಕಾಲಮನ್ನು ಇದು ಮಾಡ್ತಾರೆ. ಆವಾಗ ಇದನ್ನು ಅವರ ಒಂದು ಅಚೀವ್ಮೆಂಟನ್ನು ನೀವು ಇಲ್ಲಿ ನಮೂದಿಸಬೇಕು ಅಂತ ಅನ್ನೋಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಮೊದಲ ಹಂತದ ಶಿಕ್ಷಕರ ಉಪನ್ಯಾಸ ತರಬೇತಿ ಅಥವಾ ಇತರ ತರಬೇತಿಗಳು ಸಹ ಯಾವುದೇ ಕಾರಣಕ್ಕೂ ಶಾಲೆಯ ಸಾಮಾನ್ಯ ಬೋಧನಾ ಅವಧಿಯಲ್ಲಿ ಮಾಡುವಂತಿಲ್ಲ. ಓಕೆ, ಅಂದರೆ ಬೋಧನೆಗೆ ತೊಂದರೆ ಆಗೋ ರೀತಿಯಲ್ಲಿ ಮಾಡಬಾರ್ದು ಅನ್ನುವಂಥದ್ದನ್ನು ಇಲ್ಲಿ ಒತ್ತಿ ಹೇಳಿದ್ದಾರೆ. ಯಾವುದನ್ನು? ಉಪನ್ಯಾಸಕರ ತರಬೇತಿ, ಶಿಕ್ಷಕರ ತರಬೇತಿ, ಬೋಧನೆಗೆ ತೊಂದರೆ, ಬೋಧನೆಯಲ್ಲಿ ಶಾಲೆ ಬಿಟ್ಟು ಬಂದ್ ಮಾಡಿ ಮಾಡಿ ಮಾಡಬಾರ್ದು ಅಂತ. ಸದರಿ ಕಾರ್ಯಕ್ರಮದ ಅನುಷ್ಠಾನದಲ್ಲಿ ರಾಜ್ಯ ಯೋಜನಾ ನಿರ್ದೇಶಕರು, ಸಮಗ್ರ ಶಿಕ್ಷಣ ಬೆಂಗಳೂರು ಇವರು ಪಾಲಿಸಬೇಕಾದ ಷರತ್ತುಗಳು ಮತ್ತು ನಿಬಂಧನೆಗಳು ಅವರು ಅದನ್ನು ನೋಡ್ತಾರೆ. ಅದು ನಮಗೆ ಏನು ಬೇಕಾಗಲ್ಲ. ಟೀಚರ್ಸ್ಗೆ ಏನು ಹೆಲ್ಪ್ ಆಗುತ್ತೆ ಅನ್ನೋದನ್ನು ನಾವು ನೋಡೋಣ, ಏನು ಮಾಡಬೇಕು ಅನ್ನೋದನ್ನು ನೋಡೋಣ. ಶಾಲಾ ಶಿಕ್ಷಣ ಇಲಾಖೆ ಮತ್ತು ರಾಜ್ಯ ಸಂಶೋಧನಾ ಇಲಾಖೆಯ ಜವಾಬ್ದಾರಿಗಳು ಅವರು ಮಾಡ್ತಾರೆ, ತೊಂದರೆ ಇಲ್ಲ. ಪ್ರಾಂಶುಪಾಲರು, ಮುಖ್ಯ ಶಿಕ್ಷಕರು, ಉಪನ್ಯಾಸಕರು, ಸಹ ಶಿಕ್ಷಕರ ಜವಾಬ್ದಾರಿಗಳು ಏನಿದೆಯಪ್ಪ? ಪ್ರಾಂಶುಪಾಲರು, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಪೋಷಕರಿಗೆ ಕಾರ್ಯಕ್ರಮದ ವಿನ್ಯಾಸ, ಪ್ರಾಮುಖ್ಯತೆಯ ಬಗ್ಗೆ ಅರಿವು ಮೂಡಿಸುವುದು, ಅವರ ಮಗುವನ್ನು ಏಕೆ ಈ ಕಾರ್ಯಕ್ರಮಕ್ಕೆ ಒಳಪಡಿಸಿದೆ ಹಾಗೂ ಹೇಗೆ ಅದರ ಸಹಾಯದೊಂದಿಗೆ ಮಗುವಿನ ಕಲಿಕಾ ಮಟ್ಟವನ್ನು ಸುಧಾರಿಸಬಹುದೆಂದು ಪೋಷಕರ ಸಭೆಯಲ್ಲಿ ತಿಳಿಸಬೇಕು. ಪೇರೆಂಟ್ ಟೀಚರ್ ಮೀಟಿಂಗಲ್ಲಿ ಹೇಳಬೇಕು. ವಿದ್ಯಾರ್ಥಿಗಳ ಕಲಿಕಾ ಮಟ್ಟವನ್ನು ಸುಧಾರಿಸಲು ತರಬೇತಿಯಲ್ಲಿ ನೀಡಿದ ಮಾಹಿತಿಯಂತೆ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸುವುದು. ಇಲಾಖೆ ವತಿಯಿಂದ ಇದಕ್ಕೆ ಟ್ರೈನಿಂಗನ್ನು ಕೊಡ್ತಾರೆ. ಸೊ ಆ ಪ್ರಕಾರ ಇದನ್ನು ಏನು ಇದು ಮಾಡಬೇಕು. ಏನು ಇದು ತುಂಬ ಏನು ತುಂಬ jnana setu ಅಂದರೆ it is just a bridge of knowledge ಅಂತ. ಡಿಜಿಟಲ್ ಕಂಟೆಂಟನ್ನು ಬಳಸ್ಕೊಂಡು ನಮ್ಮ ಕ್ಲಾಸ್ಗೆ ಹುಡುಗರಿಗೆ ಮಕ್ಕಳಿಗೆ ಉತ್ತಮ ರೀತಿಯಲ್ಲಿ ಪಾಠ ಬೋಧನೆ ಮಾಡಲಿ ಅನ್ನೋ ಒಂದು ಸದುದ್ದೇಶದಿಂದ ಈ jnana setu ಅಂತಕ್ಕಂಥ ಕಾರ್ಯಕ್ರಮವನ್ನು ಜಾರಿಗೆ ತರಲಿಕ್ಕೆ ಸರ್ಕಾರ ಆದೇಶ ಮಾಡಿದೆ. ನಾವು ಇದನ್ನು ಮಾಡೋಣ. ಓಕೆ, ತೊಂದರೆ ಇಲ್ಲ, it's very helpful. ಕಾರ್ಯಕ್ರಮದ ನೋಡಲ್ ಅಧಿಕಾರಿ ಮತ್ತು ಇತರ ಅಧಿಕಾರಿಗಳ ಜವಾಬ್ದಾರಿಗಳು. ಅದನ್ನು ನೋಡಲ್ ಅಧಿಕಾರಿಗಳು ಏನಪ್ಪ, ಎಲ್ಲ ಶಾಲಾ ಕಾಲೇಜುಗಳ ಪ್ರಾಂಶುಪಾಲರು, ಮುಖ್ಯ ಶಿಕ್ಷಕರು, ಉಪನ್ಯಾಸಕರು, ಸಹ ಶಿಕ್ಷಕರು, ಪೋಷಕರಿಗೆ ಕಾರ್ಯಕ್ರಮದ ವಿನ್ಯಾಸ, ಪ್ರಾಮುಖ್ಯತೆಯ ಬಗ್ಗೆ ಅರಿವು ಮೂಡಿಸಬೇಕು. ಕಾರ್ಯಕ್ರಮವನ್ನು ನಿರ್ವಹಿಸುವ ಎಲ್ಲ ಉಪನ್ಯಾಸಕರು, ಶಾ ಸಹ ಶಿಕ್ಷಕರಿಗೆ ತರಬೇತಿ ನೀಡುವ ಬಗ್ಗೆ ಖಚಿತಪಡಿಸಿಕೊಳ್ಳೋದು. ಶಾಲಾ ಕಾಲೇಜುಗಳಲ್ಲಿ ಕಾರ್ಯಕ್ರಮದ ಅನುಷ್ಠಾನ ಮತ್ತು ನಿರ್ವಹಣೆ ಬಗ್ಗೆ ಕ್ಷೇತ್ರ ಭೇಟಿ ಮೂಲಕ ಮಾಹಿತಿ ಪಡೆದುಕೊಂಡು ಸೂಕ್ತ ಮಾರ್ಗದರ್ಶನ ನೀಡಬೇಕು. ಅನುಷ್ಠಾನ ಮತ್ತು ನಿರ್ವಹಣೆ ಸಮಸ್ಯೆ ಇದ್ದಲ್ಲಿ ರಾಜ್ಯ ಕಚೇರಿ ಸಂಪರ್ಕಿಸಿ ಪರಿಹಾರ ಕಂಡುಕೋಬೇಕು. ಜಿಲ್ಲಾ ಹಂತದ ಎಲ್ಲ ಉಸ್ತುವಾರಿ ಅಧಿಕಾರಿ ಕಾರ್ಯಕ್ರಮದ ಬಗ್ಗೆ ಅರಿವು ಮೂಡಿಸಿ ಶಾಲಾ ಭೇಟಿ ಸಮಯದಲ್ಲಿ jnana setu ಕಾರ್ಯಕ್ರಮದ ಅನುಷ್ಠಾನ ಮತ್ತು ನಿರ್ವಹಣೆ ಬಗ್ಗೆ ಪರಿಶೀಲಿಸಿ ಮಾರ್ಗದರ್ಶನ ನೀಡುವುದು. ರಾಜ್ಯ ಕಚೇರಿಯಿಂದ ನಡೆಸುವ ಸಭೆಗಳಲ್ಲಿ ಭಾಗವಹಿಸಿ ಜಿಲ್ಲೆಯ ಪ್ರಗತಿ ಬಗ್ಗೆ ವರದಿಯನ್ನು ಮಂಡಿಸುವುದು. ಓಕೆ, ಸೊ ಇದೇನೆಂದರೆ ಇದನ್ನು ಅವರು ಬೆಂಗಳೂರು ಇವರಿಗೆಲ್ಲ ಹೇಳಿದ್ದಾರೆ, ಇದು ನಮಗೇನು ಅಪ್ಲೈ ಆಗೋದಿಲ್ಲ. ಓಕೆ, ಇದು ಇದೆಲ್ಲ ಮೇಲಾಧಿಕಾರಿಗಳ ಒಂದು ಪ್ರಿಮಿಸಸ್, ಅವರು ಅವರು ತಗೋಬೇಕಾದ ಕ್ರಮಗಳ ಬಗ್ಗೆ ಈ ಒಂದು ಅಧಿಸೂಚನೆಯಲ್ಲಿ ಹೇಳಿದ್ದಾರೆ. ನಾವು ಶಾಲೆಯಲ್ಲಿ ಶಿಕ್ಷಕರಾದಂಥವರು ಏನು ಮಾಡಬೇಕಪ್ಪ ಅನ್ನೋದನ್ನು ಅಷ್ಟೇ ನೋಡ್ಕೊಳ್ಳೋಣ.
ನೋಡಿ, ಇಲ್ಲಿ ಟ್ರೈನಿಂಗ್ ಬಜೆಟ್ ಹಾಕಿದ್ದಾರೆ. Thirty five DIET nodal officers, master resource person, C R P, B R P, B R C C ಇವರಿಗೆಲ್ಲ ಟ್ರೈನಿಂಗ್ ಆಗುತ್ತೆ. ಹೈಯರ್ ಪ್ರೈಮರಿ ಸ್ಕೂಲ್ ಟೀಚರ್ಸ್ಗೆ ಟ್ರೈನಿಂಗ್ ಕೊಡ್ತಾರೆ. ಓಕೆ, ಹೈಸ್ಕೂಲ್ ಟೀಚರ್ಸ್ಗೆ ಟ್ರೈನಿಂಗ್ ಕೊಡ್ತಾರೆ. ಮಾಸ್ಟರ್ ರಿಸೋರ್ಸ್ ಪರ್ಸನ್ಗೆ ಟ್ರೈನಿಂಗು, ಪಿ ಯು ಕಾಲೇಜ್ ಲೆಕ್ಚರರ್ಗೆ ಟ್ರೈನಿಂಗ್ ಕೊಡ್ತಾರೆ. ಓಕೆ, ಸೊ ಇಷ್ಟೆಲ್ಲ ಇದೆ, ಬಜೆಟ್ ಮಾಡಿದ್ದಾರೆ. ಇದು ನಮ್ಮ ಮ್ಯಾಟ್ರ್ ಆಗಲಿಕ್ಕಿಲ್ಲ. ನಮ್ಮ ತರಬೇತಿ ತೊಗೊಂಡು ನಾವು ನೀಟಾಗಿ ಇದನ್ನು ಅನುಷ್ಠಾನ ಮಾಡಿ jnana ssetu ಅಂತ ಅನ್ನುವಂಥ ಪದವನ್ನು ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಇಲ್ಲಿ ಮಕ್ಕಳಿಗೆ ನಾವು ಅತ್ಯಂತ ಉತ್ತಮವಾಗಿ ನಾವು ಪಾಠ ಬೋಧನೆ ಮಾಡುವಲ್ಲಿ ಇದನ್ನು ಬಳಸ್ಕೋಬೇಕು ಅನ್ನೋಂಥದ್ದು ಇದರದ್ದು the theme, the gist of this letter. Okay, so ಇದು ನಿಮಗೆ ಮೋಸ್ಟ್ಲಿ ಹೆಲ್ಪ್ ಆಗ್ಬೋದು ಅಂತ ನಾನು ಭಾವಿಸ್ತೀನಿ. Thank you.